Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಸನ್ಸ್ಕ್ರೀನನ್ನು ಹೇಗೆ ಬಳಸೋದು ಅನ್ನೋದ್ರ ಬಗ್ಗೆ ವಿಡಿಯೋಸ್ನ ಮಾಡ್ತಾ ಇದ್ದೇನೆ. ಈಗ ನಾನು ಬಳಸ್ತಾ ಇರೋ sunscreen ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೇನೆ. ಫಸ್ಟಿಗೆ ನಾವು ಸನ್ಸ್ಕ್ರೀನನ್ನು ಯಾರೆಲ್ಲ ಬಳಸ್ಬೋದು ಅನ್ನೋದ್ರ ಬಗ್ಗೆ ತಿಳಿಯುವ. ಫಸ್ಟಿಗೆ ನಾವು ಹೇಳಬೇಕಾದ್ರೆ ಎಲ್ಲ ಸ್ಕಿನ್ ಟೋನ್ನವರು ಇದನ್ನು ಅಪ್ಲೈ ಮಾಡ್ಬೋದು ನಮ್ಮ ಸ್ಕಿನ್ಗೆ. ಅಂದರೆ ಸೂರ್ಯನ ಕಿರಣಗಳಿಂದ ನಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ನಾವು ಸನ್ಸ್ಕ್ರೀನನ್ನು ಬಳಸ್ತೇವೆ. ಈಗ ಸನ್ಸ್ಕ್ರೀನನ್ನು ಬಳಸೋದು ಹೇಗೆ ಅಂದರೆ, ಅದಕ್ಕೂ ಮೊದಲು ನಾವು ಸನ್ಸ್ಕ್ರೀನನ್ನು ಬಳಸೋದು ಹೇಗೆ ಅನ್ನೋದಕ್ಕಿಂತ ಮೊದಲು ಸನ್ಸ್ಕ್ರೀನನ್ನು ನಾವು ಹೇಗೆ ಸೆಲೆಕ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳುವ. ಅಂದರೆ ಹೇಗೀಗ ಮಾರ್ಕೆಟಿಗಲ್ಲಿ ತುಂಬ ವೆರೈಟಿಯ sunscreen ಬಂದಿದೆ, ತುಂಬ ಪ್ರಾಡಕ್ಟ್ಸ್ ಬಂದಿದೆ. ಹಾಗಾದರೆ ನಾವು ನಮ್ಮ ಸ್ಕಿನ್ನಿಗೆ ಅದು ಬೆನಿಫಿಟ್ ಸಿಗುತ್ತಾ ಆ ಸನ್ಸ್ಕ್ರೀನಿಂದ ಅನ್ನೋದನ್ನು ಹೇಗೆ ತಿಳ್ಕೊಬೇಕು ಅಂದರೆ, ಈಗ sunscreen ಯಾವುದೇ ಒಂದು ಪ್ರಾಡಕ್ಟ್ ಮೇಲೆ SPF ಅನ್ನೋ ಮಾರ್ಕ್ ಇರುತ್ತೆ, SPF ಅನ್ನೋ ಮಾರ್ಕ್ ಇರುತ್ತೆ. ನಾನು ಯೂಸ್ ಮಾಡುವ ಸನ್ಸ್ಕ್ರೀನ್ನ ನಿಮಗೆ ತಿಳಿಸ್ತಾ ಇದ್ದೇನೆ. ಅಂದರೆ ನಾನು ಪಾಂಡ್ಸ್ ಸನ್ಸ್ಕ್ರೀನನ್ನು ಯೂಸ್ ಮಾಡ್ತೇನೆ. ಇದರಲ್ಲಿ SPF ಅನ್ನೋ ಒಂದು ಬರೆದಿದೆ. SPF ಅಂದರೆ sun protecting factor. Sun protecting factor ಅನ್ನೋ ಬರೆದಿದ್ರೆ ಇದನ್ನು ನೀವು ಯೂಸ್ ಮಾಡ್ಬೋದು. ಹಾಗೆಯೇ ಈ ಸನ್ ಪ್ರೊಟೆಕ್ಟಿಂಗ್ ಫ್ಯಾಕ್ಟರ್ 30ಗಿಂತ ಕಮ್ಮಿ ಇದ್ದ ಏನೋ ಯಾವುದೇ ಪ್ರಾಡಕ್ಟ್ನ ನೀವು ಯೂಸ್ ಮಾಡಿದರೆ ಅದರಿಂದ ಸ್ಕಿನ್ನಿಗೆ ಯಾವುದೇ ಬೆನಿಫಿಟ್ ಸಿಗೋದಿಲ್ಲ. ಈಗ 30ಗಿಂತ ಮೇಲೆ 30 ಸನ್ ಪ್ರೊಟೆಕ್ಟಿಂಗ್ ಫ್ಯಾಕ್ಟರ್ ಇದ್ದ ಕ್ರೀಮನ್ನು ನೀವು ಯೂಸ್ ಮಾಡಿದರೆ ನಿಮ್ಮ ಸ್ಕಿನ್ನಿಗೆ ಬೆನಿಫಿಟ್ ಸಿಗುತ್ತೆ. ಅಂದರೆ ಸೂರ್ಯನ ಕಿರಣಗಳಿಂದ ನಿಮ್ಮ ಸ್ಕಿನ್ನನ್ನು ಆ ಕ್ರೀಮ್ ಪ್ರೊಟೆಕ್ಟ್ ಮಾಡ್ತದೆ ಅಂತ ಅರ್ಥ. ಈಗ ನಾವು ಪಾಂಡ್ಸ್ ಸನ್ ಸ್ಕ್ರೀನನ್ನು ಯೂಸ್ ಮಾಡ್ತಾ ಇದ್ದೇನೆ. ಇದರಲ್ಲಿ SPF 50 ಅಂತ ಇದೆ. ಹಾಗೆಯೇ ಇನ್ನೊಂದು ವಿಷಯ ಏನು ಅಂತಂದರೆ, ನಾವು ಸನ್ಸ್ಕ್ರೀನನ್ನು ಸೆಲೆಕ್ಟ್ ಮಾಡುವಾಗ ಅದರಲ್ಲಿ ಒಂದು SPF ಅಂತ ಬರ್ತಿರುತ್ತೆ, ಇನ್ನೊಂದು PA+++ ಇದೆ. ಇದು ಕೂಡ ನಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡ್ತದೆ. ಹಾಗೆಯೇ UVA, UVB ಅನ್ನೋ ಇದು ಕಿರಣಗಳ ಮೆನ್ಷನ್ ಇದರಲ್ಲಿರುತ್ತೆ. UVA, UVB ಈ ಥರ ಇದ್ದರೆ ಇದು ನಮ್ಮ ಸೂರ್ಯನ ಕಿರಣಗಳಿಂದ ನಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡ್ತದೆ ಅಂತ ಅರ್ಥ. ಹಾಗೆಯೇ ಹೀಗೆ ಯಾವ SPF ಅನ್ನೋ ಮಾರ್ಕ್ ಏನಾದರೂ ಇದ್ದಿದ್ರೆ ಆ ಸ್ಕಿನ್ನನ್ನು ಮಾತ್ರ ನೀವು ಯೂಸ್ ಮಾಡಿ. ಹಾಗೆಯೇ SPF 30ಗಿಂತ ಕಮ್ಮಿ ಇದ್ದ ನೀವು ಸನ್ಸ್ಕ್ರೀನನ್ನು ಯೂಸ್ ಮಾಡಿದರೆ ಅದರಿಂದ ನಿಮ್ಮ ಸ್ಕಿನ್ಗೆ ಯಾವುದೇ ಬೆನಿಫಿಟ್ ಸಿಗುವುದಿಲ್ಲ.
SPF 30ಕ್ಕಿಂತ ಜಾಸ್ತಿ, ಅಂದರೆ 40, 50 ಇದ್ದ ಸನ್ಸ್ಕ್ರೀನನ್ನು ನೀವು ಯೂಸ್ ಮಾಡಿದರೆ ಸೂರ್ಯನ ಕಿರಣಗಳಿಂದ ನಿಮ್ಮ ಸ್ಕಿನ್ನನ್ನು ಅದು ಪ್ರೊಟೆಕ್ಟ್ ಮಾಡ್ತದೆ ಅಂತ ಅರ್ಥ. ನೀವು ಯಾವುದೇ ಸನ್ಸ್ಕ್ರೀನನ್ನು ಸಿಲೆಕ್ಟ್ ಮಾಡೋದು, ಪಾಂಡ್ಸ್ ಅಂತಲ್ಲ, ಯಾವ ಕಂಪನಿಯ ಸನ್ಸ್ಕ್ರೀನು ಆಗಿರ್ಬೋದು, ನೀವು ಅದನ್ನು ಸಿಲೆಕ್ಟ್ ಮಾಡಬೇಕಾದ್ರೆ ಅದರಲ್ಲಿ SPF 30ಕ್ಕಿಂತ ಜಾಸ್ತಿ ಇದ್ದ ಸನ್ಸ್ಕ್ರೀನನ್ನು ತಗೊಳ್ಳಿ. ಯಾಕಂದರೆ ನಾವು ಇದರಲ್ಲಿ ನಿಮಗೆ ಕಾಣ್ತಾ ಇರ್ಬೋದು, ಇಲ್ಲಿ ಈ ಥರ SPF ಇದರಲ್ಲಿ 50 ಅಂತ ಬರ್ತಿದೆ. ಹಾಗೆಯೇ UVA ಕಿರಣ ಹಾಗೂ UVB ಕಿರಣಗಳಿಂದ ಇದು ನಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡ್ತದೆ ಅಂತ ಅರ್ಥ. ಹೀಗಿದ್ರೆ ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ಕೆಲವರಿಗೆ ಈಗ ಗೊತ್ತಿರೋದಿಲ್ಲ, ಯಾವ ಥರ ಇದನ್ನೀಗ ಅಪ್ಲೈ ಮಾಡಬೇಕು ಅಂತ. ಸನ್ಸ್ಕ್ರೀನನ್ನು ನಾವು ಮೇಕಪ್ ಹಚ್ಚೋಕ್ಕಿಂತ ಮೊದಲು ಸನ್ಸ್ಕ್ರೀನನ್ನು ನಾವು ಬಳಸಬೇಕು. ಹೇಗೆ ಬಳಸಬೇಕು ಅಂತಂದರೆ, ಈ ಥರ ಈ ಎರಡು ಫಿಂಗರ್ಸಿಗೆ ಇದನ್ನು ಅಪ್ಲೈ ಮಾಡ್ಕೋಬೇಕು. ಈ ಥರ ಫಿಂಗರ್ಸಿಗೆ ಅಪ್ಲೈ ಮಾಡಿಕೊಂಡು ಈ ಥರ ಅಪ್ಲೈ ಮಾಡಿಕೊಂಡು ಈ ಥರ ಮಾಡ್ಕೋಬೇಕು ನೋಡಿ. ಇಷ್ಟು ಮಾಡಿಕೊಂಡ್ರೆ ಸಾಕು. ಈ ಎರಡು ಫಿಂಗರ್ಸಿಗೆ ಕ್ರೀಮನ್ನು ಅಪ್ಲೈ ಹಾಕ್ಕೊಂಡು ಈ ಥರ ಅಪ್ಲೈ ಮಾಡಿದರೆ ಸಾಕು. ಇನ್ನು ಈ ಸನ್ಸ್ಕ್ರೀನನ್ನು ಎಷ್ಟು ನಾವು ಹೊರಗಡೆ ಹೋಗುವ 20 ಮಿನಿಟ್ಸ್ ಮೊದಲು ನಾವು ಅಪ್ಲೈ ಮಾಡ್ಕೋಬೇಕು ಸ್ಕಿನ್ಗೆ. ಯಾಕಂದರೆ ಅದು ನಮ್ಮ ಸ್ಕಿನ್ ಟೋನ್ಗೆ ಅದು ಮ್ಯಾಚ್ ಆಗಿ ಅದು ಅಬ್ಸಾರ್ಬ್ ಆಗಬೇಕು. ಅದಕ್ಕೋಸ್ಕರ ನಾವು ಹೊರಗಡೆ ಹೋಗುವ 20 ಮಿನಿಟ್ಸ್ ಮೊದಲು ಸನ್ಸ್ಕ್ರೀನನ್ನು ಅಪ್ಲೈ ಮಾಡಬೇಕು. ಇನ್ನೊಂದು, ಈಗ ಸನ್ಸ್ಕ್ರೀನನ್ನು ನಾವು ಅಪ್ಲೈ ಮಾಡಿದ ನಂತರ ಮೇಕಪ್ ಹೇಗೆ ಮಾಡಬೇಕು ಅನ್ನುವಂಥದ್ದು. ಈಗ ಸನ್ಸ್ಕ್ರೀನನ್ನು ನೀವು ಸ್ಕಿನ್ಗೆ ಅಪ್ಲೈ ಮಾಡಿದ ನಂತರ 4 ಮಿನಿಟ್ಸ್ ಅಥವಾ 5 ಮಿನಿಟ್ಸ್ ಅದನ್ನು ಹಾಗೇ ಬಿಡಬೇಕು. ಹಾಗೆ ಬಿಟ್ಟ ನಂತರ 4 ಮಿನಿಟ್ಸ್ ಆದ ನಂತರ ನೀವು ಬೇರೆ ಕ್ರೀಮ್ ಏನಾದರೂ ಇದಕ್ಕೆ ಹಚ್ಕೋಬೋದು, ಹಾಕ್ಕೊಂಡು ಮೇಕಪ್ ಮಾಡ್ಕೋಬೋದು. ಆನಂತರ 20 ಮಿನಿಟ್ಸ್ ಬಿಟ್ಟು ನೀವು ಹೊರಗಡೆ, ಅಂದರೆ ಸೂರ್ಯನ ಬಿಸಿಲಿಗೆ ಹೋಗುವ 20 ಮಿನಿಟ್ಸ್ ಮೊದಲು ನೀವು ಸನ್ಸ್ಕ್ರೀನನ್ನು ಬಳಸ್ಕೋಬೇಕು.
ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೇನೆ. ಈ sunscreen ಬಗ್ಗೆ ಮಾಹಿತಿ ಸಿಕ್ಕಿದೆ ಅಂದ್ಕೊಂಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್ ಹಾಗೆಯೇ ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ತೆ.